ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಸಂಜೆಯ ಸುದ್ದಿ ವಿಶ್ಲೇಷಣೆಯನ್ನು ಸ್ವಲ್ಪ ವಿಳಂಬವಾಗಿ ನಾನು ಮಾಡ್ತಾ ಇದ್ದೇನೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಪ್ರಧಾನಿ ನರೇಂದ್ರ ಮೋದಿಯವರು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡ್ತಾ ಇರೋದು. ಹಾಗೆ ನೋಡಿದ್ರೆ ಮೋದಿಯವರು ಭಾಷಣ ಮಾಡೋದೇನು ಹೊಸ್ತಲ್ಲ. ಅವರು ಭಾಷಣ ಶೂರರು, ಅವರು ಮಾತುಗಾರರು. ಮಾತಿನಲ್ಲೇ ಅವರು ಏನು ಬೇಕಾದ್ರೂ ಮನೆಯನ್ನು ಕಟ್ಟಬಲ್ಲರು, ಏನು ಬೇಕಾದರೂ ಮಾಡಬಲ್ಲರು. ಆದರೆ ಇವತ್ತಿನ ಅವರ ಭಾಷಣ ಬಹಳ ಮಹತ್ವದಾಗಿತ್ತು. ಕಾರಣ, ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಸಂಘರ್ಷದ ನಂತರ ಅವರು ಮೊದಲ ಬಾರಿ ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಸೊ ಅವರು ಈ ಭಾಷಣಕ್ಕೆ ಆಯ್ಕೆ ಮಾಡಿಕೊಂಡಿದ್ದು ಈ ಸಂಜೆ, ಈ ರಾತ್ರಿ 8 ಗಂಟೆಗೆ. ಮೋದಿ ಅಟ್ 8 PM ಅನ್ಬೋದು. ಮೋದಿಯವರಿಗೆ ಯಾಕೆ 8 ಗಂಟೆ ಬಗ್ಗೆ ಅವ್ರಿಗೆ ಭಾಳ ಆಸಕ್ತಿ ಇದೆ ಅಂತ ಅನಿಸುತ್ತೆ. ಈ ಹಿಂದೆ ಹಲವು ಮಹತ್ವದ ಸಂದರ್ಭಗಳಲ್ಲಿ ಡಿಮಾನಿಟೈಸೇಷನ್ ಅವರು ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರೆ ರಾತ್ರಿ 8 ಗಂಟೆಗೆ. ಅವರಿಗೆ ಈ 8 ಗಂಟೆಯ ಬಗ್ಗೆ ಒಂದು ಮೋಹ ಇದ್ದಂತಿದೆ. ಇನ್ಯಾವ ಟೈಮ್ನಲ್ಲಿ ಮಾಡ್ಬೋದಾಗಿತ್ತು ಪ್ರಧಾನಿಯವರು ಅಲ್ವಾ? ಯೂಸ್ವಲಿ ಪ್ರಧಾನಿಯವರು ಇಂಥ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ಮಾತನಾಡ್ತಾರೆ. ಮೋದಿಯವರಿಗೆ ಪತ್ರಿಕಾಗೋಷ್ಠಿ ಕರೆಯುವ ಅಭ್ಯಾಸ ಇಲ್ಲ ಅವರಿಗೆ. ಅವರಿಗೆ ಪತ್ರಕರ್ತರಲ್ಲಿ ಅವರಿಗೆ ಇಷ್ಟ ಆಗುವವರು ಏನಿದ್ದಾರೆ ಅವರೇ you see that laptop ಪತ್ರಕರ್ತರು ಅವರ ತೊಡೆ ಮೇಲೆ ಕುಳಿತುಕೊಳ್ಳತ್ತೆ ಅಂಥವ್ರು ಮಾತ್ರ ಇಷ್ಟ. ಅವರಿಗೆ ಪ್ರಶ್ನೆ ಕೇಳುವುದನ್ನು ಅವ್ರ ಜೀವನದಲ್ಲಿ ಯಾವತ್ತೂ ಇಷ್ಟಪಡಲ್ಲ. ಯಾರಾದರೂ ಪ್ರಶ್ನಿಸಿದರೆ ಅಷ್ಟೇ. ಸೊ ಅವ್ರಿಗೆ ಪ್ರಶ್ನೆ ಇಷ್ಟ ಆಗಲ್ಲ. ಆದ್ದರಿಂದ ಅವರು ಪತ್ರಿಕಾಗೋಷ್ಠಿ ಮಾಡಲ್ಲ. ಯಾಕೆಂದರೆ ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನೆ ಕೇಳ್ತಾರೆ ಅಲ್ವಾ? ನೀವು ಭಾಷಣ ಮಾಡಬೇಕಾದ್ರೆ ಪ್ರಶ್ನೆ ಕೇಳೋ ಪ್ರಶ್ನೆಯೇ ಇಲ್ಲ. ಸೊ ಹಾಗಾಗಿ ಅವರು ಭಾಷಣವನ್ನು ಹೆಚ್ಚು ಇಷ್ಟಪಡ್ತಾರೆ. ಸೊ ಅದು ಸಾರ್ವಜನಿಕ ಭಾಷಣ ಆದರೆ ಅವ್ರಿಗಿನ್ನೂ ಇಷ್ಟ ಜಾಸ್ತಿ. ಯಾಕಂದರೆ ಅವರ ಇಡೀ ವ್ಯಕ್ತಿತ್ವದಲ್ಲಿ ಒಂದು ನಾಟಕೀಯ ಇದೆ ಅಂತ, ಅದನ್ನ ಡ್ರಾಮೆಟಿಕ್ ಆಗಿ ಅವರು ಒಂದು ಪ್ರೆಸೆಂಟೇಷನನ್ನು ಮಾಡಬಲ್ಲರು. ಸೊ ಅವರ ಧ್ವನಿಯ ಏರಿಳಿತ ಆಯಿತಾ, ಯಾವ ಶಬ್ದಗಳನ್ನು ಒತ್ತು ಕೊಡಬೇಕು, ಎಷ್ಟು ಒತ್ತು ಕೊಡಬೇಕು, ಇಂಥದ್ರಲ್ಲಿ ಅವರಿಗೊಂಥರ ಯಾರೋ ಪಾಠ ಮಾಡುವವರು ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಸೊ ಆ ಪಾಠ ತಗೊಂಡು ಅವರು ರೆಡಿಯಾಗಿದ್ದಾರೆ. ಅದು ಯೂಸ್ವಲಿ ಹಾಗೆ ಆಗುತ್ತೆ. ನೀವು ಎಷ್ಟು ರಿಹರ್ಸಲ್ ಮಾಡ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಪಾತ್ರ ಪರಿಪಕ್ವವಾಗಿರುತ್ತೋ ಇಲ್ವೋ ಅನ್ನೋ ತೀರ್ಮಾನ ಅಲ್ವಾ? ನಾಟಕಗಳೇ ಹಾಗೆ ರಿಹರ್ಸ್ಗಳು ಮಾಡ್ತಾ ಮಾಡ್ತಾ ಹೋಗ್ತಾರೆ. ನಾಟಕ ಒಬ್ಬ ಡೈರೆಕ್ಟ್ರ್ ಇರ್ತಾರೆ, ಡೈರೆಕ್ಟ್ರು ಹೇಳ್ತಾರೆ ಎಲ್ಲಿ ಆ್ಯಕ್ಟ್ ಹ್ಯಾಗೆ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ.
ಭಾಳಷ್ಟು ರಾಜಕಾರಣಿಗಳು ಈ ರೀತಿ ತರಬೇತಿಯನ್ನು ಪಡೆದಿರ್ತಾರೆ. ಎಲ್ಲಿ ಕಣ್ಣೀರು ಹಾಕಬೇಕು, ಎಲ್ಲಿ ಸಿಟ್ಟಿನಲ್ಲಿ ಕೂಗಾಡಬೇಕು, ಎಲ್ಲಿ ಅಟ್ಯಾಕ್ ಮಾಡಬೇಕು, ಇದೆಲ್ಲ ಭಾಳ ವ್ಯವಸ್ಥಿತವಾಗಿ ತರಬೇತಿ ಕೊಡಲಾಗುತ್ತೆ. ಹಾಗೆಯೇ ಇವತ್ತಿನ ದಿನ ಎಲ್ಲ ರಾಜಕಾರಣಿಗಳಿಗೂ ಕೂಡ ಅವರದ್ದೇ ಒಂದು ಮಾಧ್ಯಮ ಘಟಕ ಇರುತ್ತೆ, ನೂರಾರು ಜನ ಇರ್ತಾರೆ. ಸೊ ಅವರು ಇಡೀ ಮಾತನಾಡುವುದನ್ನು ಮಟೀರಿಯಲ್ಸನ್ನು ರೆಡಿ ಮಾಡಿ ಹೇಗೆ ಮಾಡಬೇಕು ಅಂತ ಹೇಳ್ತಾರೆ. ಅದು ಬಿಡಿ, whatever it may be. ಈಗ ಮೋದಿ ಅಟ್ 8 PM ಬರೋಣ. ಇವತ್ತು ಅವರು ಮಾತನಾಡೋದು ಹಾಗಿದ್ರೆ ಏನು ಟೇಕ್ ಅವೇಸ್, ಹೊಸತು ಏನಿತ್ತು? ಅವ್ರು ಯಥಾ ಪ್ರಕಾರ ಇದನ್ನು ಎಮೋಷ್ನಲ್ ಆಗಿ ಆಪರೇಷನ್ ಸಿಂಧೂರವನ್ನು ಅವರು ಪ್ರೆಸೆಂಟ್ ಮಾಡಿದ್ರು. ಸೊ ಆಪರೇಷನ್ ಸಿಂಧೂರ ಅಂತಂದರೆ ಅವರು ಹೇಳ್ತಾ ಹೇಳ್ತಾ ಯಾರ್ಯಾರ ಹೆಣ್ಣುಮಕ್ಕಳು ವಿಸಿ ಅವರ ಕುಂಕುಮವನ್ನು ಕಳೆದುಕೊಂಡಿದ್ದಾರೆ, ಸೊ ಹಾಗೆ ಕುಂಕುಮವನ್ನು ಕಳೆದವರನ್ನು ನಾವು ಹಾಗೆ ಬಿಡಲ್ಲ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಯಥಾ ಪ್ರಕಾರ ಅವರ ಇದು ಇದ್ರ ಮೇಲೆ ನೀರು ನೆಲದೊಳಗೆ ಹೂತು ಬಿಡ್ತೀನಿ ಅಂತ, ಮಿಟ್ಟಿ ಮೇ ಮಿಲಾದುಂಗ ಅಂತಿದೆಯಲ್ಲ, ಅದನ್ನು ಅವರು ಈ ಇದಾಗಿ ಹೇಳಿದ್ರು, ಇನ್ನೊಂದು ಸಲ ಹೇಳಿದರು. ಹಾಗೆಯೇ ಏನಾಯಿತು ಅನ್ನೋದನ್ನು ಹೇಳ್ತಾ ಅವ್ರು ಹೇಗೆ ಭಾರತದ ಸೈನ್ಯ ಇದು ಅಟ್ಯಾಕ್ ಮಾಡಿದ್ದು, ಈ ಒಂದು ಭಯೋತ್ಪಾದಕರ ಅವರ ಹುಟ್ಟಡಗಿಸಿದ್ದು, ಹಾಗೆ ಹೀಗೆ. ಸೊ ಅವರು ಪಾಕಿಸ್ತಾನವನ್ನು ಒಂದಕ್ಕಿಂತ ಹೆಚ್ಚು ಬಾರಿ ಪ್ರಸ್ತಾಪಿಸಿದ್ರು, ಅದು ಈ ಭಯೋತ್ಪಾದಕರ ಸಲುವಾಗಿ. ಅದನ್ನು ಮೀರಿದ್ದಿರಲಿಲ್ಲ. ಒಂದೆರಡು ಹಳೆಯ ಡೈಲಾಗ್ಗಳು ಇದನ್ನು ಮಾಡಿದ್ರು. ಅಂದರೆ ಟೆರರಿಸಮ್ ಏನಿದೆ, ಟೆರರಿಸಮ್ ಮತ್ತು ಮಾತುಕತೆ ಏಕಕಾಲದಲ್ಲಿ ನಡೆಯಲ್ಲ, ಪಾಕಿಸ್ತಾನ ಟೆರರಿಸಮ್ ಬಿಟ್ಟರೆ ಮಾತ್ರ ಮಾತುಕತೆ ಅನ್ನೋದನ್ನು ಹೇಳಿದರು. ಅದರಂತೆ ಸಿಂಧೂ ನದಿಯ ನೀರಿಗೆ ಸಂಬಂಧಪಟ್ಟ ಹಾಗೆ ನೀರು ರಕ್ತ ಎರಡೂ ಕೂಡ ಒಂದೇ ಸಲ ಹರಿಯುವುದಕ್ಕೆ ಸಾಧ್ಯ ಇಲ್ಲ ಅಂತ ಅಂದರು ಪ್ರಧಾನಿ. ಅಂದರೆ ನೀರಿನ ವಿಚಾರದಲ್ಲಿ ತಾವು ಹೇಗಿದ್ವಿ ಅಂತ. ಅದರ ಜೊತೆಗೆ ಭಾರತದ ಪಾಲೇನಿದೆ ಸಿಂಧೂ ನದಿ ನೀರಿನಲ್ಲಿ, ಆ ಪಾಲು ಬಳಕೆಯಾಗಿರಲ್ಲ. ಈಗ ಆ ಪಾಲನ್ನು ಭಾರತೀಯರ ಸಲುವಾಗಿ ನಾವು ಬಳಕೆ ಮಾಡುವ ಮಾತನ್ನು ಕೂಡ ಅವರು ಆಡಿದರು. ಸೊ ಅದರ ಜೊತೆಗೆ ಅವರು ಈ ದಾಳಿಗೆ ಸಂಬಂಧಪಟ್ಟಾಗೆ ಹೆಚ್ಚು ಅಂಕಿಅಂಶಗಳನ್ನು ಕೊಡೋದಾಗಲಿ ಸಾಬೀತನ್ನು ಕೊಡೋದನ್ನಾಗಲಿ ಮಾಡಲಿಲ್ಲ. ಆದರೆ ಪಾಕಿಸ್ತಾನವರು ಅವರನ್ನು ಅಟ್ಯಾಕ್ ಮಾಡುವಾಗ ಅವರು ಆ ಹಳೆಯ ಇದು ಕಂಡಿಲ್ಲ ನನಗೆ. ಯಾಕೆಂದರೆ 2014ರ ನಂತರ ಅವರು ಹೇಳಿದ್ದು ನನಗೆ ನಮ್ಮ ಮೈಯ ರೋಮ ಎಲ್ಲ ನೆಟ್ಟಗೆ ನಿಂತ್ಕೊಳ್ಳೋಂಗೆ ಹೇಳ್ತಿದ್ರು. ಪಾಕಿಸ್ತಾನದವ್ರು ಬಂದು ನಮ್ಮ ಸೈನಿಕರು ಒಂದು ತಲೆ ತೆಗೆದ್ರೆ ಪಾಕಿಸ್ತಾನ ಸೈನಿಕರ 100 ತಲೆಗಳು ಒಂದು ಹತ್ತ ಕಾಣುತ್ತೆ. ಸಾರಿ, ನನಗೆ ಮ್ಯಾಥಮೆಟಿಕ್ಸ್ ಚೆನ್ನಾಗಿ ಬರಲ್ಲ ಕಣ್ರಿ, ಲೆಕ್ಕಾಚಾರ ವ್ಯತ್ಯಾಸ ನನಗೆ. ಒಂದಕ್ಕೆ 10 ಕಾಣುತ್ತೆ, ವಾಪಸ್ ತರ್ತೀವಿ ಅಂತ ಹೇಳಿದರು. ಆದರೆ ಈ ಸಂಘರ್ಷ ಇದೆಯಲ್ಲ ಪೆಹಲ್ಗಾಮ್ ನಂತರ, ಸೊ ಒಟ್ಟಾರೆ ಇವರು ಹೇಳಿದ್ದು, ನಮ್ಮ ಸೇನಾ ಮುಖ್ಯಸ್ಥರುಗಳು ಹೇಳಿದ್ದು 40 ಪಾಕ್ ಸೈನಿಕರ ಹತ್ಯೆ ಆಗಿದೆ ಇದರಲ್ಲಿ ಅಂದರು. ಆದರೆ ಭಾರತದ ಸೈನಿಕರು ಎಷ್ಟು ಜನ ಹತ್ಯೆ ಆಗಿದ್ದಾರೆ ಅನ್ನೋ ವಿವರಗಳು ಇದುವರೆಗೆ ಸರ್ಕಾರ ಆಗಲಿ ಇವರಾಗಲಿ ಕೊಟ್ಟಿಲ್ಲ. ಸೊ ಕೆಲವು ಸೆನ್ಸಿಟಿವ್ ವಿಚಾರಗಳನ್ನು ಕೊಡೋದಕ್ಕೂ ಆಗಲ್ಲ. ಆದರೆ ನಾವು ಲೆಕ್ಕಾಚಾರ ಮಾಡಬೇಕಾದ್ರೆ, ಅಂದರೆ ಅವರ ಪಾಕಿಸ್ತಾನದ 40 ತಲೆ ಹೋದರೆ ಭಾರತದ ಎಷ್ಟು ಕನಿಷ್ಠ ಎಷ್ಟು 10 ಹೋಗ್ಬೇಕಲ್ವ, 10 4 40 ಕಡಿಮೆ ಆಯ್ತದು. ಸೊ ಅವರು ಹೇಳಿದ್ದು 1ಕ್ಕೆ 10 ಅಂದರೆ ಲೆಕ್ಕ ಹಾಕಿ. ಸೊ ಆ ಲೆಕ್ಕಾಚಾರ ಮಾಡೋದಕ್ಕಷ್ಟೇ ನಾನು ಅಂಕಿಅಂಶಗಳನ್ನ ಯೋಚನೆ ಮಾಡ್ತಾ ಇರೋದು ಎಷ್ಟಿರ್ಬೋದು. ಆದರೆ ಭಾರತದ್ದು ಇದನ್ನು ಹೇಳಿಲ್ಲ. ಆದರೆ ಭಾರತದ ಅವರು ನಮ್ಮ ವಿಜ್ಞಾನಿಗಳನ್ನು ಶ್ಲಾಘಿಸಿದ್ರು. ಹಾಗೆಯೇ ನಮ್ಮ 3 ಪಡೆಗಳೇನಿವೆ ಅವರನ್ನು ಪ್ರಧಾನಿಯವರು ಶ್ಲಾಘಿಸಿದ್ರು. ಎಲ್ಲರನ್ನೂ ಶ್ಲಾಘಿಸಬೇಕಾದವ್ರನ್ನೆಲ್ಲ ಶ್ಲಾಘಿಸಿದ್ರು. ಅದರ ಜೊತೆಗೆ ಒಗ್ಗಟ್ಟಿನ ಮಾತನ್ನು ಆಡಿದ್ರು ಅವರು. ಅಂದರೆ ಈ ದೇಶದಲ್ಲಿ ಒಗ್ಗಟ್ಟು ಬಹಳ ಮುಖ್ಯವಾದ್ದು ಅಂತ ಅಂದರು. ಹಾಗಿದ್ರೆ ಪಾಕಿಸ್ತಾನ ಜೊತೆಗೆ ಒಂದು ಮಾತುಕತೆ ಆಡಬೇಕಾದ್ರೆ ಟೆರರಿಸಮ್ ನಿಲ್ಲಬೇಕು ಅನ್ನೋದು ಒಂದು. ಮಾತುಕತೆಗೆ ಸಂಬಂಧಪಟ್ಟಾಗ ಪಾಕಿಸ್ತಾನದ ಜೊತೆ ಎರಡೇ ವಿಚಾರದ ಬಗ್ಗೆ ಮಾತನಾಡೋದು ಸಾಧ್ಯ ಆದರು ಪ್ರಧಾನಿ. ಒಂದು, ಈಗಿರುವ ಕಾಶ್ಮೀರ ನಮ್ಮದೇನಿದೆ ಅದರ ಬಗ್ಗೆ ಮಾತನಾಡುವ, ಚರ್ಚೆ ಮಾಡುವ ಪ್ರಶ್ನೆಯೇ ಇಲ್ಲ. ಮಾತನಾಡೋದಿದ್ದರೆ ಅದು ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಮಾತ್ರ, ಅದು ಟೆರರಿಸಮ್ ನಿಲ್ಲಬೇಕು ಅಂತಂದರು. ಇದರಲ್ಲೂ ನನಗೆ ಹೊಸ್ತು ಕಂಡಿಲ್ಲ. ಆದರೆ ಪ್ರಧಾನಿಯವರ ಇಡೀ ಭಾಷಣದ ಟೇಕ್ ಅವೇಸ್ ಅಂದಾಗ ಸ್ವಲ್ಪ ನಿರಾಶೆ ಆಗೋದು. ಒಂದು, ಪ್ರಧಾನಿಯವರ ಆ ಎಗ್ರೆಸಿವ್ನೆಸ್ ಏನಿತ್ತು ಮೊದಲು, ಅವರು ಇನ್ನೂ ಎಗ್ರೆಸಿವ್ ಆಗಿದ್ದು ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ. ಆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ನೋಡಿ, ಮನಮೋಹನ್ ಸಿಂಗ್ ಇದ್ದರು. ಮಾನ ಮರ್ಯಾದೆ ಹರಾಜು ಹಾಕ್ಬಿಟ್ಟು ಏನು ಇದು ಸರ್ಕಾರ ಏನ್ರಿ ಇದು, ಪಾಕಿಸ್ತಾನಕ್ಕೆ you see that Pakistan attack ಮಾಡ್ತಾ ಇದೆ, ನೀವೇನು ಅಮೇರಿಕಕ್ಕೆ ಲೆಟ್ರ್ ಬರೀತಾ ಲೆಟ್ರ್ ಬರೀತಾ ಲೆಟ್ರ್ ಬರೀತಾ ಕೂತಿದ್ದೀರಾ. ನೀವು ಯೂಟ್ಯೂಬ್ನಲ್ಲಿ ಹೋದರೆ ಸಿಗುತ್ತೆ, ಸರ್ಕಾರ ಬರೀ ಲೆಟ್ರ್ ಬರೀತಾ ಕೂತಿದ್ದಾರೆ, ಇವ್ರಿಗೇನು ಇವರು ಪ್ರತಿಯೊಂದು ವಿಚಾರನೂ ಅಮೇರಿಕದಲ್ಲಿ ಕೇಳಬೇಕಾ? ಹಾಗೆ ಜಾಡ್ಸ್ ಮಲಗಿಸ್ಬಿಟ್ಟಿದ್ರು ಕಣ್ರಿ. ಭಾಳ ಅದ್ಭುತವಾದ ಭಾಷಣ ಅದು. ಯಾಕೆಂದರೆ ಕೇಂದ್ರದಲ್ಲಿ ಬೇರೆ ಸರ್ಕಾರ ಇತ್ತು. ಯಾವಾಗಲೂ ಹಾಗೇನೆ, ನೀವು ಜವಾಬ್ದಾರಿ ಇದ್ದರೆ ಗೊತ್ತಾಗುತ್ತೆ. ಬೇರೆಯವ್ರ ಜವಾಬ್ದಾರಿ ಆದಾಗ ಜಾಡ್ಸೋಕೆ ಯಾರಪ್ಪನ ಮನೆ ಗಂಟೇನ್ರಿ, ಹೊಡೆಯೋದು ಮಲ್ಸೋದು ಮಾಡ್ಬೋದು. ಈಗ ಅವರು ಪ್ರಧಾನಿಗಳು, ಈಗ ಬೇರೆಯವ್ರನ್ನ ಬೈಯೋಕ್ಕಾಗಲ್ಲ. ಅವರು ಗುಜರಾತ್ ಮುಖ್ಯಮಂತ್ರಿ ಆದ ಕಾಂಗ್ರೆಸ್ ಸರ್ಕಾರ ಎಲ್ಲರನ್ನೂ ಬೈದು ಮಲಗಿಸ್ಬಿಡ್ತಿದ್ರು. ಈಗ ಅವರೇ ಆಗಿರುವುದರಿಂದ ಯಾರನ್ನು ಬೈಯೋದವರು?
ಪ್ರಧಾನಿಗಳು ಯಾರನ್ನು ಬೈಬೇಕು, ಯಾರನ್ನು ಬೈಯೋಕ್ಕೂ ಆಗಲ್ಲ. ಈಗ ಒಂಥರ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಮಾಡಬೇಕು ಅಲ್ವಾ? ಅದೇ ನಾನು ಹೇಳಿದಾಗ ಅವ್ರದ್ದೊಂದು ಭಾಷಣದ ರೋಷಾವಶ ಕಡಿಮೆ ಆಗಿದ್ದು. ಸೆಕೆಂಡ್ ಥಿಂಗ್, ಚರ್ವಿತ ಚರ್ವಣ ಅಂತ, ಈ ಮೊದಲೇ ಆಡಿರುವ ಮಾತುಗಳ ಪುನರುಚ್ಚಾರ. ಅದಕ್ಕೆ 8 PM ಬೇಕಾಗಿತ್ತಾ? 8 PM ಭಾಷಣ ಬೇಕಾಗಿತ್ತಾ ಗೊತ್ತಿಲ್ಲ ನನಗೆ. ಬಟ್ 8 PM ಭಾಷಣ ಮಾಡು. ಅದು ಬಿಟ್ಟರೆ ಎಲ್ಲದಕ್ಕಿಂತ ಮಹತ್ವವಾದ್ದು ಆ ವಿಚಾರಕ್ಕೆ ನಾವು ಬರಬೇಕು. ಅದು ಅಮೇರಿಕಾ ಏನಿದೆ, ಅಮೇರಿಕಾದ ಮಧ್ಯಸ್ಥಿಕೆಗೆ ಸಂಬಂಧಪಟ್ಟ ಹಾಗೆ ಪ್ರಧಾನಿ ನರೇಂದ್ರ ಮೋದಿಯವರು ತುಟಿ ಪಿಟಕ್ಕಂತಿಲ್ಲ. ನಾನು it was shocking. ಯಾಕೆಂದರೆ ಭಾರತದ ಸ್ಟ್ಯಾಂಡ್ ಮೊದಲಿಂದನೂ ಈ ಭಾರತ ಪಾಕಿಸ್ತಾನದ ಸಂಘರ್ಷದಲ್ಲಿ ಮೂರನೇ ದೇಶದ ಇಂಟರ್ಫಿಯರೆನ್ಸು ಇಲ್ಲ ಅಂತಾನೆ ನಾವು ರಿಜೆಕ್ಟ್ ಮಾಡಿದ್ದು, ಎರಡು ದೇಶಗಳ ನಡುವೆ ಅಂತ. ಸಿಮ್ಲಾ ಒಪ್ಪಂದದಲ್ಲೂ ಕೂಡ ಅದೇನೇ ಆಗಿದ್ದು. ಇದಕ್ಕೆ ಮೂರನೇ ದೇಶದ ಮಧ್ಯಸ್ಥಿಕೆಯ ಪ್ರಶ್ನೆಯನ್ನು ನಾವು ಮೊದಲಿಂದ ತೆಗೆದಾಕ್ತಾ ಬಂದಿದ್ದೀವಿ. ಆದರೆ ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುತ್ತೆ. ಈಗ ಯುದ್ಧ ವಿರಾಮ ಅಂತ ಘೋಷಣೆ ಮಾಡಿದ ಪಾಕಿಸ್ತಾನನೂ ಅಲ್ಲ, ಭಾರತನೂ ಅಲ್ಲ ಸ್ವಾಮಿ, ಟ್ರಂಪ್ ಅಮೇರಿಕದಲ್ಲಿ ಕೂತ್ಕೊಂಡವರು ಎನೌನ್ಸ್ ಮಾಡ್ತಾರೆ ಯುದ್ಧ ವಿರಾಮ ಆಗಿದೆ ಅಂತ. ಸೊ ಕಳೆದ 2 ದಿನದಿಂದ ನಾವು ಇದು ಸತತ ಸಮಾಲೋಚನೆಯನ್ನು ಎರಡು ದೇಶಗಳ ನಡುವೆ ನಡೆಸಿದ್ವಿ, ಆಯಿತು ಅಂತಾರೆ. ಇದರ ಅರ್ಥ ಏನು? ಭಾರತ ಮೂರನೇ ಪಾರ್ಟಿಯ ಇಂಟರ್ಫಿಯರೆನ್ಸಿಂದ ನಿರಾಕರಿಸ್ತಾ ಬಂದಿತ್ತಲ್ಲ, ಆ ನೀತಿ ಬದಲಾವಣೆ ಮಾಡಿದೆಯಾ? Third party intervention, third country intervention, ಅಮೇರಿಕಕ್ಕೆ ಈ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುವ ಅಧಿಕಾರವನ್ನು ಕೊಟ್ಟವರು ಯಾರು, ಯಾಕೆ? ಈ ಪ್ರಶ್ನೆಗಳಿಗೆ ಮೋದಿ ಉತ್ತರ ನೀಡಬೇಕಾಗಿದೆ, BJP ಉತ್ತರ ನೀಡಬೇಕಾಗಿದೆ, ಸರ್ಕಾರ ಉತ್ತರ ನೀಡಬೇಕಾಗಿದೆ. ಯಾಕೆಂದರೆ ಇಡೀ ಕಾಶ್ಮೀರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ ತೆಗೆದುಕೊಂಡ ನಿಲುವಿನಲ್ಲಿ ಇದು ಬಹುಮುಖ್ಯವಾದ ಬದಲಾವಣೆ. ಈ ಬಗ್ಗೆ ಮೋದಿ ಮಾತೇ ಆಡಿಲ್ಲ. ಟ್ರಂಪು ಮಧ್ಯಸ್ಥಿಕೆ ಇನ್ನೊಂದು ಮತ್ತೊಂದು ವಿಚಾರದಲ್ಲಿ ಮಾತಾಡ್ತಾನೇ ಇಲ್ಲ. ಅದರ ಜೊತೆಗೆ ಟ್ರಂಪ್ ಅವರ ಈ ಕಾರ್ಯಾಚರಣೆಯನ್ನು ಪಾಕಿಸ್ತಾನ ಮನಬಿಚ್ಚಿ ಶ್ಲಾಘಿಸ್ತಾ ಇದೆ, ಹೇಳೇ ಇಲ್ಲ. ಅದರ ಜೊತೆಗೆ ನಾವು ಟೆರರಿಸ್ಟನ್ನು ಹೊಡೆದಾಕ್ತೀವಿ, ಇನ್ನೊಂದು ಮತ್ತೊಂದು ಮೋದಿಯವರು ಹೇಳಿದರು. ಆದರೆ ಈ ಸಂಘರ್ಷದ ರಾಜಕೀಯ ಲಾಭ ಆಗಿದ್ದು ಭಾರತಕ್ಕ ಪಾಕಿಸ್ತಾನಕ್ಕ ಅನ್ನುವ ಪ್ರಶ್ನೆಯನ್ನು ಅವ್ರು ಹೇಳೇ ಇಲ್ಲ. ವಿಶ್ವವ್ಯಾಪಿಯಾಗಿ ಈಗ ಭಾರತವನ್ನು ಮಾತನಾಡುವಾಗ ಜೊತೆಗೆ ಪಾಕಿಸ್ತಾನವನ್ನು ಕೂಡ ವಿಶ್ವದ ಬೇರೆ ಬೇರೆ ದೇಶಗಳು ಮಾತನಾಡುವಂತಾಗಿದೆ. ಏನಿದರ ಅರ್ಥ?
ನಾವು ಅಂದುಕೊಂಡಿದ್ದು ಬೇರೆ. ನಾವು ಪ್ರಬಲ ರಾಷ್ಟ್ರ, ನಾವು ಮೂರನೇ ಬಹುದೊಡ್ಡ ಆರ್ಥಿಕತೆ ಆಗ್ತೀವಿ, ಪಾಕಿಸ್ತಾನ ದಿವಾಳಿ ಆಗಿದೆ, ಪಾಕಿಸ್ತಾನವನ್ನು ಸ್ಮಶಾನ ಮಾಡ್ತೀವಿ, ಪಾಕಿಸ್ತಾನದ ನೆಲದ ಒಳಗಡೆ ಹುಗಿತೀವಿ, ಮೆಟ್ಟುತ್ತೀವಿ, ಬಡಿತೀವಿ ಅಂದ್ರಪ್ಪ. ಮೊದಲನೇದಾಗಿ ಪೆಹಲ್ಗಾಮ್ನಲ್ಲಿ ಬಂದು ಟೆರರಿಸ್ಟ್ ದಾಳಿ ಮಾಡಿದವರು ಯಾರು ಅನ್ನುವ ವಿವರ ಆಗ ಒಂದು ಕಡೆ ಇಲ್ಲ. ನಮ್ಮ ಬಳಿ ಆ ವಿವರಗಳಿದೆ ಅಂತ ನಮ್ಮ ವಿದೇಶಾಂಗ ಕಾರ್ಯದರ್ಶಿಯವರು ಹೇಳಿದರು, ವಿಕ್ರಮ್ ಮಿಸ್ರಿ ಅವರು. ಆದರೆ ಅದಾದ ಮೇಲೆ ಅವರೇನು ಸಿಕ್ಕಿಲ್ಲ, ಇನ್ಯಾರೋ ಟೆರರಿಸ್ಟ್ ಸತ್ತರು ಅಷ್ಟೇ. ಪೆಹಲ್ಗಾಮ್ನಲ್ಲಿ ಬಂದು ಯಾರು 26 ಜನರನ್ನು ಹೊಡೆದ್ರು ಅವರು ಸಿಕ್ಕಿಲ್ಲ. ಅವರು ಸಿಕ್ಕಿಲ್ಲದಿರುವ ಕಾರಣ ನಂತರದ ಬೆಳವಣಿಗೆಯಿಂದಾಗಿ ಈಗ ವಿಶ್ವದ ಬೇರೆ ಬೇರೆ ದೇಶಗಳು ಭಾರತ ಮತ್ತು ಪಾಕಿಸ್ತಾನವನ್ನು ಸಮಾನವಾಗಿ ನೋಡುವುದಕ್ಕೆ ಪ್ರಾರಂಭಿಸಿವೆ. ಇದು ಜಯನ ಸೋಲು. ಇದುವರೆಗೆ ಬಹುತೇಕ ರಾಷ್ಟ್ರಗಳು ಪಾಕಿಸ್ತಾನದ ಈ ಆ್ಯಕ್ಟಿವಿಟೀಸ್ ಏನಿದೆ, ಈ ಒಂದು ಭಯೋತ್ಪಾದಕರಿಗೆ ಬೆಂಬಲ ಕೊಡೋದು, ಅದನ್ನು ಕ್ರಿಟಿಸೈಸ್ ಮಾಡ್ತಾ ಇಲ್ಲ. ಭಯೋತ್ಪಾದಕ ಚಟುವಟಿಕೆಯನ್ನು ಕ್ರಿಟಿಸೈಸ್ ಮಾಡ್ತವೆ, ಆದರೆ ಭಯೋತ್ಪಾದಕ ಚಟುವಟಿಕೆ ನಡೆಸಿದ ದೇಶ ಏನಿದೆಯಲ್ಲ ಆ ದೇಶವನ್ನು ಕ್ರಿಟಿಸೈಸ್ ಮಾಡ್ತಾ ಇಲ್ಲ. ಮೋದಿಯವರು ಇವತ್ತು ಭಾಷಣದಲ್ಲಿ ಇನ್ನೊಂದು ಮಾತನ್ನು ಹೇಳಿದರು. ಅದು ಈ ಅಣ್ವಸ್ತ್ರದ ಬೆದರಿಕೆಯನ್ನು ಏನು ಒಡ್ತಾ ಇದೆ, ಸೊ ಇನ್ನು ಮುಂದೆ ಅಣ್ವಸ್ತ್ರದ ಬೆದರಿಕೆಗೆ ನಾವು ಬಗ್ಗುವುದಿಲ್ಲ ಅನ್ನೋ ಮಾತನ್ನು ಹೇಳಿದರು. ನೀವು ಅಣ್ವಸ್ತ್ರದ ಬೆದರಿಕೆಗೆ ಬಗ್ಗದಿದ್ರೆ ಟ್ರಂಪ್ ಸಾಹೇಬರಿಗೆ ಯಾಕೆ ಬಗ್ಗದ್ರಿ? ಆ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಲ್ಲಿ ಇಲ್ಲಿ ಬೇಕಾದಷ್ಟು ವಿಶ್ಲೇಷಣೆಗಳು ಬರ್ತವೆ. ನಾನು ಅದನ್ನು ಒಪ್ಪಲ್ಲ. ಬೇರೆ ಬೇರೆ ರೀತಿಯ ವಿಶ್ಲೇಷಣೆಗಳು ಬರ್ತವೆ. ಮೋದಿ ಅವರು ತಮ್ಮ ಸ್ನೇಹಿತರನ್ನು ಅದಾನಿ ಅವರನ್ನು ಉಳಿಸುವುದಕ್ಕಾಗಿ ಒಪ್ಪಂದ ಮಾಡ್ಕೊಂಡ್ರು ಅಂತ ಕೆಲವರು ಮಾಡ್ತಿದ್ದಾರೆ. ಇಂಥದ್ದು ಅದು ನಾನು ಒಪ್ಪಲ್ಲ. ಸೊ ದೇಶದ ಹಿತ ಭಾಳ ಮುಖ್ಯ ಅಂತ ಮೋದಿಯವರು ನಂಬ್ತಾರೆ ಅಂತ ನಾವು ನಂಬುತ್ತೀವಿ ಅಲ್ವಾ? ಅದರಿಂದ ಅದನ್ನ ಆ ರೀತಿ ಮಾತಾಡೋಕ್ಕಾಗಲ್ಲ. ಯಾಕಾಯಿತು? ಆದರೆ ನೀಡಲ್ ಆಫ್ ಸಸ್ಪಿಷನ್ ಅಂತ ನಾವೇನು ಹೇಳ್ತೀವಿ, ಸಂಶಯದ ಮುಳ್ಳಿದೆಯಲ್ಲ, ಅದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗ್ತಾ ಇದೆ. ಯಾಕೆ ಅಂತ ಇವತ್ತು ಕೂಡ ಪ್ರಧಾನಿಯವರು ಒಂದು ಪ್ರಸ್ತಾಪ ಮಾಡದಿರುವ ಕಾರಣ ಏನು? ಟ್ರಂಪ್ ಅವರಿಗೆ ನೇರವಾಗಿ ಹೇಳ್ಬೋದಾಗಿತ್ತು, third party intervention, third country ಇಂಟರ್ವೆನ್ಷನನ್ನು ಭಾರತ ಒಪ್ಪುವುದಿಲ್ಲ ಅನ್ನುವ ಮಾತು ಅವ್ರ ಬಾಯಲ್ಲಿ ಯಾಕೆ ಬಂದಿಲ್ಲ?
ಅದು ಭಾರತದ ನೀತಿಯಾಗಿತ್ತು ಅಲ್ವಾ? ಯಾಕೆ ಮಾತಾಡಿಲ್ಲ ಅವರ ಬಗ್ಗೆ? ಆತ್ಮೀಯ ಟ್ರಂಪ್ ಅಂತ ಹೇಳುವವರು, ಸನ್ಮಾನ್ಯ ಟ್ರಂಪ್ ಅವರೇ, ಈ ವಿಚಾರವನ್ನು ನಾವು ಪಾಕಿಸ್ತಾನ ಜೊತೆಯಾಗಿ ಬಗೆಹರಿಸ್ಕೊತೀವಿ, ನಿಮ್ಮ ಮಧ್ಯಸ್ಥಿಕೆ ಸಹಾಯ ಅಗತ್ಯ ಇಲ್ಲ ಅಂತ ಯಾಕೆ ಹೇಳಿಲ್ಲ? ಅಂದರೆ ಅಗತ್ಯ ಇದೆ ಅಂತ ಭಾರತ ಈಗ ನಂಬ್ತಾ ಇದೆಯಾ? ಅಮೇರಿಕಾದ ಇಂಟರ್ವೆನ್ಷನ್ ಬೇಕು ಅಂತ ಮೋದಿಯವರು ಅಂದ್ಕೋತಾರ, BJP ಅಂದ್ಕೊಳ್ತಾರ? ಸೊ ಒಮ್ಮೆ ಮೂರನೇ ರಾಷ್ಟ್ರವೊಂದು ಈ ವಿವಾದದಲ್ಲಿ ಪಾಲ್ಗೊಂಡರೆ it is too dangerous, it is too dangerous. ನಾಳೆ ಯಾವ ಯಾವ ದೇಶಗಳು ಬಂದು ಹಸ್ತಕ್ಷೇಪ ಮಾಡಿ, ಆ ಕಾರಣಕ್ಕೆ ಸಿಮ್ಲಾ ಒಪ್ಪಂದ ಆದಾಗ ಬಹಳ ಸ್ಪಷ್ಟವಾಗಿ ಥರ್ಡ್ ಕಂಟ್ರಿ ಇಂಟರ್ವೆನ್ಷನನ್ನು ವಿರೋಧಿಸಿ ಆ ಒಪ್ಪಂದದಲ್ಲಿ ಸಹಿ ಹಾಕಲಾಗಿತ್ತು. ಆದರೆ ಈ ಸಂಘರ್ಷ ಸಂದರ್ಭದಲ್ಲಿ ಈ ಸಂಘರ್ಷವನ್ನು ಬಳಸಿಕೊಂಡು ಪಾಕಿಸ್ತಾನ ಸಿಮ್ಲಾ ಎಕಾರ್ಡನ್ನೇ ತಳ್ಳಿ ಹಾಕ್ಬಿಡ್ತು. ಈಗ ನಾವು ಸಿಂಧು ಎಕಾರ್ಡನ್ನು ತಳ್ಳಿ ಹಾಕಿದ ಮೇಲೆ it is serious thing ಕಣ್ರಿ. ಈಗ ಮೂರನೇ ದೇಶದ ಇದೆಯಾ ಟ್ರಂಪ್ ಬಂದ್ಬಿಟ್ಟು ನಾನು ಬಗೆಹರಿಸ್ತೀನಿ ಅಂತ ನಾವು ಅಧಿಕಾರ ಒಂದು ಬೈ ಉಗಿಯೋದು ಬೇಡವೇನ್ರಿ? ನಾನು ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಟ್ರಂಪ್ ಹೇಳ್ತಾ ಅರ್ಥ ಏನು? ಕಾಶ್ಮೀರದ ಸಮಸ್ಯೆ ಅಂದರೆ ಏನು ಟ್ರಂಪ್ ದೃಷ್ಟಿಯಲ್ಲಿ? ಅಂದರೆ ಏನು, ಭಾರತದ ಭಾಗವಾಗಿರುವ ಜಮ್ಮು ಮತ್ತು ಕಾಶ್ಮೀರ ಏನಿದೆ ಅದನ್ನು ವಿವಾದಿತ ಪ್ರದೇಶ ಅಂತ ಈಗ ಅಮೇರಿಕ ಒಪ್ಪಿಕೊಂಡು ಹೇಳುವುದಕ್ಕೆ ಪ್ರಾರಂಭಿಸಿದೆ. ಇದು ಮಹಾ ಡೇಂಜರಸ್ ಆದ್ದು. ಈ ಬಗ್ಗೆ ಮೋದಿ ಮಾತನಾಡಲ್ಲ, ಈ ಬಗ್ಗೆ ಸಂಘ ಪರಿವಾರ, ಚಡ್ಡಿ ಪರಿವಾರ, ಲಂಗೋಟಿ ಪರಿವಾರಗಳು ಮಾತನಾಡಲ್ಲ, ಯಾರೂ ಮಾತನಾಡಲ್ಲ. ಅಥವಾ ಈ ಬಗ್ಗೆ ಹೋಗಲಿ, ಪಾಕಿಸ್ತಾನ ಅಸೆಂಬ್ಲಿ ಕರೆದು ಮಾತಾಡ್ತೀವಿ ನೀವು, ನಮ್ಮ ಪಾರ್ಲಿಮೆಂಟ್ ಸೆಷನನ್ನು ಕರೆದ್ಬಿಟ್ಟು ಅವ್ರ ಮುಂದೆ ಎಲ್ಲ ವಿವರವನ್ನು ಯಾಕೆ ಇಡ್ತಾ ಇಲ್ಲ ನಾವು ಇದುವರೆಗೆ? ರಾಹುಲ್ ಗಾಂಧಿ ಕರೀರಿ ಅಂತ ಹೇಳಿದ್ದಾರೆ, ಖರ್ಗೆ ಅವರು ಕರೀರಿ ಅಂದರೆ ಕರೀತಾ ಇಲ್ಲ ನೀವು. ಅದನ್ನು ಕೇಳೋಕ್ಕೆ ಹೋದರೆ ಇದು ಕೆಲವು ಗುಪ್ತ ವಿಚಾರಗಳು, ಈ ವಿವಾರ ಇದನ್ನು ನಾವು ಹೊರಗಾಕಕ್ಕಾಗಲ್ಲ, ಈಗ ಆಪರೇಷನ್ ಸಿಂಧೂರ ಈಗಲೂ ಕಂಟಿನ್ಯೂ ಆಗಿದೆ ಅನ್ನುವ ಮಾತನ್ನು ಹೇಳಿ ಯಾವ ಸತ್ಯ ಜನರ ಮುಂದೆ ಇರಬೇಕಾಗಿತ್ತೋ ಆ ಸತ್ಯವನ್ನು ಹೊರಗಾಗ್ತಾ ಇಲ್ಲ. ಸೊ ಒಟ್ಟಾರೆಯಾಗಿ ಮೋದಿ ಅಟ್ 8 PM ಇದೆ. ಮೋದಿ 8 PM ಇವತ್ತು ಕೂಡ ಹೆಚ್ಚು ನೀರಸವಾಗಿದ್ದು, ಅಲ್ಲಿ ಶಕ್ತಿ ಇರಲಿಲ್ಲ. ಮೋದಿಯವರ ಧ್ವನಿಯಲ್ಲಿ ಎಂದಿನ ಆ ನಾಟಕೀಯತೆ ಮರೆಯಾಗಿತ್ತು. ಆ ದಾಳಿ ಮಾಡುವ ಗೈರತ್ತು, ಹೆದರಿಸುವ ಯಾವುದೂ ಇರಲಿಲ್ಲ, ಯಾವುದೂ ಇರಲಿಲ್ಲ. ಹಳೆಯ ಹೇಳಿಕೆಗಳನ್ನೇ ಅವರು ತಿರುಚಿ ಮುರುಚಿ ಹೇಳಿದರು. ಅದನ್ನೇ ಮಹಾನ್ ಟೇಕ್ ಅವೇಸ್ ಅಂತ ನಮ್ಮ ಗೋಧಿ ಮೀಡಿಯಾಗಳು ಹೊಡಿತಾ ಕೂತಿದೆ. ಯಾವುದು ಟೇಕ್ ಅವೇಸು?
ಯಾವುದು ಅವರು ಹೇಳಿದ್ದು ಹೊಸದೇನಿದೆ? ಈ ಮೊದಲು ಹೇಳಿದ್ದಾನೆ ಅವರು ರಿಪೀಟ್ ಮಾಡಿದ್ದಾರೆ. ಹಾಗಿದ್ರೆ ಅವರಿಗೆ ಹೊಸ್ತು ಹೇಳೋದಕ್ಕೆ ಹೊಸ್ತಿಲ್ವಾ ಗೊತ್ತಿಲ್ಲ. ಅಥವಾ ಹೊಸ್ತು ಎಲ್ಲರೂ ಹೇಳೋಕೆ ಹೋಗ್ಬಿಟ್ರೆ ಇನ್ನೇನೋ ಪ್ರಾಬ್ಲಮ್ ಆಗ್ತದೆ ಅಂತ ಹೆದರ್ತಿದ್ದಾರ? ಟ್ರಂಪ್ ಸಾಹೇಬರಿಗೆ ಟ್ರಂಪ್ ಏನಾದರೂ ಇಷ್ಟೇ ಹೇಳಿ ಅಂತ ಹೇಳಿದಾರ? ಇನ್ನು ಜಾಸ್ತಿ ಹೇಳಬೇಡಿ ಪ್ರಾಬ್ಲಮ್ ಆಗುತ್ತೆ, ಇಷ್ಟೇ ಹೇಳಿ ಅಂತ ಒಂದು ಟ್ರಂಪ್ ಡೈರೆಕ್ಷನ್ ಮೇಲೆ ಇವರು ಮೋದಿಯವರು ಮಾತನಾಡ್ತಾ ಇದ್ದಂಗೆ ಕಾಣುತ್ತೆ ನನಗೆ. It looks like that. I don't know, ಗೊತ್ತಾಗುತ್ತೆ ಮುಂದಿನ ಬೆಳವಣಿಗೆಗಳೇನು ಅಂತ. ಏನಿರಲಿ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನನಗೆ ನಿಮ್ಮ ಬೆಂಬಲವೇ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.